ಶ್ರೀ ಚಂದೇಶ್ವರ ಶಿಕ್ಷಣ ಸಂಸ್ಥೆಯ ಗುರುದೇವ್ ರಾನಡೆ ಮೆಮೋರಿಯಲ್ ಪ್ರೌಢಶಾಲೆ ಚಂದೂರು ಇಲ್ಲಿ ಭಾರತದ ಒಂದು ರಕ್ಷಣಾ ಪಡೆಯಲ್ಲಿ ನೇಮಕವಾದಂತಹ ಮಾಜಿ ವಿದ್ಯಾರ್ಥಿಗಳಿಗೆ ಸತ್ಕಾರ ಸಮಾರಂಭ ನೆರವೇರಿತು. ಆಗಸ್ಟ್ 2025ರಲ್ಲಿ ರಾಯಚೂರಿನಲ್ಲಿ ನಡೆದಂತಹ ಭಾರತೀಯ ರಕ್ಷಣಾ ಪಡೆಗೆ ನಮ್ಮ ಶಾಲೆಯ ಮಾಜಿ ವಿದ್ಯಾರ್ಥಿಗಳಾದಂತಹ ಪಂಕಜ್ ಗಣಪತಿ ಮಾನೆ ಈತನು ಜೆಡಿ ವಿಭಾಗದಲ್ಲಿ ಆಯ್ಕೆಯಾದರೆ, ಸಂಕೇತ್ ದಶರಥ್ ಭಂಡಾರ್ ಈತನು ಟೆಕ್ನಿಕಲ್ ವಿಭಾಗದಲ್ಲಿ ಆಯ್ಕೆಯಾಗಿರ್ತಾನೆ. ಶಾಲಾ ಆಡಳಿತದ ಮಂಡಳಿಯವರು ಇಬ್ಬರು ವಿದ್ಯಾರ್ಥಿಗಳನ್ನ ಸತ್ಕಾರ ಮಾಡಿ ಶುಭವನ್ನು ಹಾರೈಸಿದ್ರು. ಮುಖ್ಯೋಪಾಧ್ಯಾಯರಾದಂತಹ ಸದಾಶಿವ ಬಂಡ್ಗಾರ್ ಇವರು ಇಬ್ಬರು ವಿದ್ಯಾರ್ಥಿಗಳ ಜೀವನ ಮತ್ತು ಸಾಧನೆ ಮತ್ತು ಭಾರತ ರಕ್ಷಣೆಯ ಒಂದು ಸೈನಿಕರ ಪಾತ್ರವನ್ನ ವಿದ್ಯಾರ್ಥಿಗಳಿಗೆ ವಿವರಿಸಿದ್ರು. ಶಿಕ್ಷಕರಾದಂಥ ಮಲ್ಲಿಕಾರ್ಜುನ ಕರ್ಲೆಪ್ನವರ್ ಅವರು ಕಾರ್ಯಕ್ರಮವನ್ನ ನಿರೂಪಿಸಿದ್ರೆ, ವಿಜಯ್ ಮಡಿವಾಳ್ ಅವರು ಉಪಸ್ಥಿತ ಇದ್ದವರನ್ನ ವಂದಿಸಿದ್ರು. ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಮಹಾವೀರ್ ಮಂಗಸೂಳೆ, ಸುನೀಲ್ ಕಿಚಡೆ ಮತ್ತು ಅಣ್ಣಪ್ಪ ಬೆಳ್ಳೂರೆ, ಜಯಕುಮಾರ್ ಬೆಡಗೆ ಮತ್ತು ಕೃಷ್ಣ ಸಾಬಳೆ, ಡಾಕ್ಟರ್ ಉಮೇಶ್ ಹೆಗಡೆ, ಅಪ್ಪಸಾಬ್ ಪಾಟೀಲ್, ಶಂಕರ್ ಮಾನೆ, ಮಹಾವೀರ ಕಿಚಡೆ ಮತ್ತು ಪಾಲಕರಾದಂತಹ ದಶರಥ್ ಭಂಡಾರೆ, ಶಿಕ್ಷಕ ಶಿಕ್ಷಕೇತರ ಹಾಗೂ ಗ್ರಾಮಸ್ಥರರು ಹಾಜರಿದ್ದರು.
ನಮಸ್ಕಾರ, ನಿಮ್ಮ ಹೆಸರು?
ನಾಗಪ್ಪ.
ನಾಗಪ್ಪ.
ಬಸ್ಸಯ್ಯ.
ಸೊ ಜೋರಾಗಿ ಹೇಳಿ, ನಾಗಪ್ಪ.
ನಾಗಪ್ಪ ತಂದೆ ಬಸ್ಸಯ್ಯ.
ನಿಮ್ಮ ಹೆಸರು?
ರಂಗಣ್ಣ.
ಯಾವ ಊರು?
ಅಂಜೋಳ.
ಅಂಜೋಳ. ಏನು ಹೆಂಗೆ ಆಕ್ಸಿಡೆಂಟ್ ಹೆಂಗಾಯ್ತು?
ಅದು ಹೆಂಗಾಗ್ಯದಂದ್ರೆ ನಾವು ಆಮೇಲೆ ಬಂದ್ವಿ. ಬರೋದ್ರಾಗ ಎಲ್ಲರನ್ನ ತೆಗೆದಿದ್ರು.
ಹಾಂ, ಆದದ್ದೆಲ್ಲಿ?
ಆದದ್ದು ಅಲ್ಲಿ ನಮ್ಮ ಅಂಚೆಸುಗೂರು ಕ್ರಾಸ್.
ಕ್ರಾಸು. ನಮ್ಮ ಅಂಜೋಳ ಅಂಚೆ ಸುಗೂರು
ಮೇನ್ ಕ್ಯಾನಲ್ ತೆಳಗ ರೀ, ಮೇನ್ ಕ್ಯಾನಲ್ ತೆಳಗ ಡೌನ್.
ಮೇನ್ ಕೆಳಗೆ ಡೌನಿಗೆ.
ಹಾಂ, ಡೌನಿಗೆ.
ಆ ಕಡೆಯಿಂದ ಬರ್ತೈತೆ ಬಸ್?
ಆ ಕಡೆಲಿಂದ ಬರೋ ಕಾಲಕ್ಕೆ ಬಸ್ಸು ಎಕ್ಸಲ್ ಕಟ್ಟಾಗ್ಯದ ಅಂತೇಳಿ ಹೇಳ್ತಾನೆ ಡ್ರೈವರ್.
ಆಕ್ಸಲ್ ಕಟ್ಟ. ಯಾರ್ಯಾರಿಗೆ ಅನಾಹುತ ಆಗ್ಯಾವ?
ಎಲ್ಲರಿಗೆ ಭಾಳ ಮಂದಿ ಗಾಯ ಆಗಿದೆ.
ಯಾವ ಊರವರಿಗೆ?
ಅಂಜಳದವ್ರಿಗೆ, ಅಂಚೆಸೂರು.
ಅಂಜೋಳದವ್ರು ಎಷ್ಟು ಜನ?
ಅಂಜಳದವರು ಮಿನಿಮಮ್ ಒಂದು 20 ಮಂದಿ ಇರ್ಬೋದು ರೀ. ಒಂದು 30 ಮಂದಿ, 40 ಮಂದಿ ಯಾರು.
ಹೆಚ್ಚಿನ ಸೀರಿಯಸ್ ಸರ್ ಯಾರು?
ಹೆಚ್ಚಿನ ಸೀರಿಯಸ್ ಕಂಡಕ್ಟರ್ಗೆ ಜಾಸ್ತಿ, ಶಿವರಾಜ್ ಅಂತ ಹೇಳಿ.
ಹೆಸರು? ಶಿವರಾಜ್ಗೆ ಮತ್ತು ಕಂಡಕ್ಟರ್ಗೆ.
ತಾತ, ಸಿದ್ದರಾಮಯ್ಯ ತಾತ.
ತಾತ.
ಹೆಸರು ಏನಲ್ಲ, ತಾತ ತಾತ ಒಬ್ಬ ತಾತ.
ಹಾಂ ಹಾಂ
ಮಕ್ಕಳಿಗೆ ಎಲ್ಲರಿಗೆ.
ಮಕ್ಕಳಿಗೆ ಎಲ್ಲರಿಗೆ ನಾರ್ಮಲ್ ಗಾಯ ಭಾಳ ಆಗಿದೆ.
ಸ್ಕೂಲ್ ಮಕ್ಕಳಿಗೆ ನಾರ್ಮಲ್.
ಸ್ಕೂಲ್ ಮಕ್ಕಳಿಗೆ ನಾರ್ಮಲ್.
ಸ್ಕೂಲ್ ಮಕ್ಕಳಿಗೆ.
ಹಾಂ ಹಾಂ ಅಂದ್ರೆ ಪ್ರತಿ ದಿವಸ ಬರ್ತದೆ ಬಸ್? ಹಾಂ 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 ಈಗ ಎಲ್ಲಿ ರಾಯಚೂರು ಕ್ಲಾಸ್ ಕಾಯ್ತಾರೆ?
ರಾಯಚೂರು ಕಳ್ಸಕತ್ತಾರ ಇಬ್ಬರು.
ಕಳ್ಸಕತ್ತಾರ.
ಇಲ್ಲಿನ ನೋಡಕತ್ತಾರ.
ಹಾಂ, ರೈಟ್, thank you, ನಮಸ್ಕಾರ.
ಹಾಂ, ಇಲ್ಲೇ ತೋರಿಸಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ರಾಘವೇಂದ್ರ.
ರಾಘವ. ಊರು?
ಅಂಜಳ.
ಅಂಜಳ. ಏನು ಆಕ್ಸಿಡೆಂಟ್ ಹೆಂಗಾಯ್ತು, ಎಲ್ಲಿ ಆಯಿತು?
ಸರ್, ನಮ್ಮ ಕ್ರಾಸ್ ಹತ್ರ ಸರ್, ಅಂಜಳ ಕ್ರಾಸ್ ಹತ್ರ ಆಗಿದೆ.
ಅಂಜಳ ಕ್ರಾಸ್ ಹತ್ರ ಹೆಂಗೆ, ಡೌನಲ್ಲಿ ಅದ ಅಲ್ಲಿ ಏನು?
ಡೌನಲ್ಲಿ ಇದೆ. ಡೌನ್ ಬರ್ತಾ ಅಲ್ಲಿ ಜಂಪ್ ರೋಡ್ ಖರಾಬ್ ಆಗಿದೆ ನಮ್ಮಲ್ಲಿ.
ಹಾಂ ಹಾಂ
ಪೂರ ಖರಾಬ್ ಆದ ಕಾರಣಕ್ಕಾಗಿ ಬಸ್ ಪಾಠ ಕಟ್ಟಾಗಿ ಪಲ್ಟಾಗಿದೆ ಅಂತ ಅವ್ರು ಪಾಠ ಮುಂದಿನ ಪಾಠ ಕಟ್ಟಾಗಿ ಪಲ್ಟಾಗಿದೆ ಅಂತ ಹೇಳ್ತಾರೆ.
ಪಾಠ ಕಟ್ಟಾಗ್ಯದ. ಹಾಂ
ಆ ಕಾರಣಕ್ಕಾಗಿ ಮಕ್ಕಳುಗಳಿಗೆ, ಹಿರಿಯರಿಗೆಲ್ಲರಿಗೆ ಕೈ ಕಾಲುಗಳು ಮುರಿದಾವೆ.
ಹಾಂ ಹಾಂ ಯಾವ ಯಾವ ಊರಿಗೆ ಆಗ್ಯಾವ?
ಆ ವಿಚಾರದಲ್ಲಿ ನಾವು ಅಗದಿ ಅಂಚೆ ಸುಗುರು, ಅಂಜಳ ಸರ್, ಶಂಕರ.
ಎಷ್ಟು ಜನ ಆಗ್ಯಾರ?
ಒಂದು 15ರಿಂದ 16 ಜನಕ್ಕೆ ಏಟಾಗ್ಯಾವ ಸರ್. ಅದರಲ್ಲಿ 40 ಜನ ಇದ್ದಂಥ Bus student.
ಬಸ್. Serious?
Serious ಇರ್ತಕ್ಕಂಥವ್ರು 7-8 ಜನ ಇದ್ದಾರೆ ಸರ್.
ಏಳು ಜನ. ಯಾವ ಊರವರು ಸೀರಿಯಸ್?
ಅಂಜಳ ಅಂಚೆ ಸುಗುರದವ್ರು ಇದ್ದಾರೆ.
ಸೀರಿಯಸ್ ಹೆಸರು ಗುರುತಾ?
ಹೆಸರು ಒಂದು ಶಿವರಾಜ್ ಅಂತೇಳಿ, ಶಿವರಾಜ ಬಸವಣ್ಣ ಅಂತೇಳಿ ಒಂದು. ಆಮೇಲೆ ಮಹದೇವ ಸ್ವಾಮಿ ಒಂದು. ಆಮೇಲೆ ಅಮರಪ್ಪ ಅಂತೇಳಿ ಶಂಕರ ಬಂಡಿ ಯಜಮಾನ ಒಬ್ಬ. ಹೇಳೇನ್ರಿ.